ಎಲ್ಲ ಓ ಗುರುಪುತ್ರ, ಈಗ ಮನುಷ್ಯತ್ವವನ್ನು ಮಣಿ ಮರೆತುಕೊಂಡ ಮನುಷ್ಯರಲ್ಲಿ ಉಳಿದಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆಯೊಂದೇ ಅಲ್ಲವೇ?
ಇದೇ ತರದುದ್ಗಾರ ಪಾಂಡವರ ಪಟ್ಟದರಸಿ. ನಿನ್ನಣ್ಣನು ನನ್ನ ತಂದೆಯ ಕತ್ತನ್ನು ಕೊಯ್ದಿರುವಾಗ ನಾನು ದ್ವೇಷವನ್ನು ಬದಿಗಿರಿಸಿ ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತನಾಡಿರು. ಅಂದ ಬಳಿಕ ಸಮಸ್ತರೂ ಮನುಷ್ಯತ್ವವನ್ನು ಕಳೆದುಕೊಂಡಿರುವರೆ.
ಯಾವತ್ತೋ ಮನುಷ್ಯ ಕುಲವೇ ಮನುಷ್ಯತ್ವವನ್ನು ಕಳೆದುಕೊಂಡಿದೆ ಗುರುಪುತ್ರ. ಇದೀಗ ನಿಮ್ಮ ನಾಲಿಗೆ ನುಡಿಸಿದ ಶಬ್ದಗಳು ಪಾಂಡವರ ರಕ್ತ ಮಾಂಸ ಮರ್ಜಾದಗಳೆಂಬ ಶಬ್ದಗಳಿಗೆ ದ್ವೇಷದ ಬಣ್ಣದ ಬೆಳೆದಿದೆ ಅಲ್ಲದೆ ಮತ್ತಿನ್ನೇನು?
ಯಾವ ಶಬ್ದಗಳು?
ಆ ಬಳಿಕ ಸಾಮಾನ್ಯರ ಪಾಡೇನು? ಓ ಗುರುಪುತ್ರ, ಇಂದು ಎಲ್ಲಿ ಕಣ್ಣಿಡಲಿ ಕಾಂಬುದು ಕೈ ಸಾಗದವರ ಕೆನ್ನೀರು, ಸಬಲರು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂಬ ಗೆಳೆತನ ಸಮಸ್ತ ಮನುಷ್ಯ ಕುಲಕ್ಕೆ ತಳಹದಿ ಎಂದು ಉದ್ಘೋಷಿಸಿದ್ದ ಉಪನಿಷತ್ತಿನ ಧರ್ಮ ಕಾರ್ಯಗಳು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ, ಮತ್ತೆ ಸುಳ್ಳಿನ ಕಂತೆಗಳಾಗಿವೆ. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣರಾರು?
ಆ ಪರಮಾತ್ಮನು. ಅವನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದಲೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣನು ಆ ಪರಮಾತ್ಮನು.
ಆ ಆ ಪರಮಾತ್ಮನು ರಕ್ತ ಪಿಪಾಸುವಾಗಿರುವನೇ?
ಆಗದಿನ್ನೇನು? ಅಂತೆಯೇ ರಕ್ತ ಪೀಪಾಸುವಾದ ಪರಮಾತ್ಮನಿಗೆ ಅರ್ಪಿಸುತ್ತಿದೆ ಈ ಮನುಷ್ಯ ಕುಲ ರಕ್ತಾಂಜಲಿಯ ತರ್ಪಣ. ನಡೆದಿರುವ ಭಾರತದ ಯುದ್ಧವೇ ಈ ಮಾತಿಗೆ ದರ್ಪಣ.
ಅಶ್ವತ್ಥಾಮರೇ! ಭಾರತದ ವೀರರು ದಾರಿ ದಿಕ್ಕುಗಳನ್ನು ತಪ್ಪಿದರು. ಭಾರತದ ಸ್ತ್ರೀಯರು ಎಂದಿಗೂ ದಿಕ್ಕು ತಪ್ಪುವುದಿಲ್ಲ. ದಾರಿ ತಪ್ಪಿದರು. ಸಮಸ್ತ ಮನುಷ್ಯ ಕುಲದ ಪ್ರಗತಿಯ ಪ್ರಬೋಧನೆ ಕಾರಣೀಭೂತವಾದ ವೇದೋಪನಿಷತ್ತಿನ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೊಂದು ಹನ್ನೊಂದನ್ನಾಗಿ ಮಾಡುವಂತಹ ಶಕುನಿಯ ವಾಣಿಯನ್ನು ಸತ್ಕರಿಸಿ ಆತನ ಮಾತಿನ ಅಕ್ಷರಕ್ಷರಕ್ಕೂ ಅಮರತ್ವದ ಸಿರಿಗುಡಿಯನ್ನು ಕಟ್ಟಿದ ಕೌರವೇಶ್ವರ ರಾಜದಂಡದ ಪ್ರಭಾವವಿದೆ. ಓ ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ನೀವು ಸಹ ಅಧರ್ಮಕ್ಕೆ ಹೆಗಲು ಕೊಟ್ಟು ಈ ಭೂಮಿಯೆಲ್ಲ ಸ್ಮಶಾನವಾಗಿದೆ ಎಂದೆನಿಸಲು ಹೇಳಿಕೆ ಹಾಕಿರುವಿರಾ?
ಧರ್ಮಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲು ಕೊಟ್ಟವರಾರು? ಭೂಮಿಗೂ ಭಾನಕ್ಕೂ ಯೋಗ ಸೇತುವೆ ಎಂದು ಕಟ್ಟಿ ಕಳೆಬರವ ಕಳದೆಗೆದು ಪುತ್ರ ಶೋಧನಾರ್ಥವಾಗಿ ಪರಲೋಕಕ್ಕೆ ಪಡಮಟ್ಟ ದ್ರೋಣಾಚಾರ್ಯರ ದೇಹವನ್ನ ನಿಮ್ಮಣ್ಣನು ಅರಗಂಸನ್ನೆಯಲ್ಲಿ ಕೈದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದನ ಆ ಧರ್ಮರಾಯ? ಮಹಾ ಮೋಸಗಾರನ ಕೃಷ್ಣ. ಆತನ ತಂಗಿ ನೀನು. ನೀನು ನೀನು ಮಹಾಮಾಟಗಾತಿ. ಹೇ, ಹೇ ಮಾಟಗಾತಿ! ನಿನಗೋಸ್ಕರ ಈ ಗೋಲಕ ಒಡಕ ಗೋಲಕವಾಗಿದೆ.
ಈ ಮಹಾವಿಪ್ಲವದಲ್ಲಿ.
ಹ್ಮ್. ಆ! ಈ ಭೂಗೋಳಕ ಒರಕ ಗೋಲಕವಾಗಲಿ, ಆದರೆ ಗರತಿ ಎಂಬ ಪುಣ್ಯ ಕೋಟೆಯ ಕೋಗಿಲೆ ಕೂಗು ಮೊದಲು ಬಿಟ್ಟಲಿ. ಸೃಷ್ಟಿಯ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ಮರುಧ್ವನಿ ಮಾಡಲಿ, ಜಯ ಭಾರತಿ, ಜಯ ಜಯ ಭಾರತಿ ಎಂದು.